ಇಲ್ಲ, ನೆಕ್ಸ್ಟ್ ಟೈಮ್ भी ले आते, अच्छा करने का है।
क्या कलर डालते हैं उसको दिखाते हैं।
ये कोनी कोनी हाँ இல்ல இல்ல இல்ல
इसमें गरम कर देता है, गरम कर दो, गरम कर दो तो नहीं, ऐसे कोई नहीं डालता।
इसके क्या क्या डाल रहा भैया? हाँ, ओनली दूध एसेंस डाल रहा है।
एक
ओनली दूध में ऐसा कलर आता।
नहीं, कलर नहीं डालता। नहीं, कलर है नहीं, कलर कलर कहाँ है? वो दूध में, खोवा, शक्कर में,
वो वो डालने में ऐसा हो जाएगा।
खोवा डालने मशीन में ठंडा होगा, ठंडा होकर आइस से नमक साइड में डालना, ये नमक डालना है ना।
ಎಸೆನ್ಸ್ ಗಿಸೆನ್ಸ್ ಬರೋದಿಲ್ಲ ಸರ್.
नेक्स्ट टाइम भी आए थे, लेके गए थे, कभी नहीं।
ಬಾದಾಮಿ ಬಾದಾಮಿ.
बादाम बादाम सेम आए थे।
हमारा एक कंप्लेंट आया, हमारा एक कंप्लेंट आया, क्या है आज बचा था वो सभी मिक्सचर को
दूसरे दिन उसको
दूसरे दिन
नहीं नहीं, कभी नहीं, कभी नहीं करता, कभी नहीं।
एसेंस ही क्या भी नहीं डाल रहा है वो केमिकल।
नहीं, एसेंस कभी कभी नहीं डाला, यूज भी नहीं किया एसेंस कलर। नेक्स्ट टाइम भी दिया था ना, वो आए थे मैडम सब सभी थे, कभी नहीं।
अभी वो बेचने को स्ट्रीट वेंडर लाइसेंस क्या तो भी रखे हैं,
नहीं, लाइसेंस डाल को अभी रेडी नहीं किया म्यूनसिपलिटी
कहाँ डाले हैं? बार
ताजमहल का नाम से।
तुम ले लो, ले लो, अच्छा करो, अच्छा करो, अच्छा व्यापार करो, हम डिस्टर्ब नहीं कर रहा है।
हाँ,
अच्छा करो, वो कंप्लेंट कंप्लेंट बचा है तो तुम्हारा बच्चा क्या है, दूसरा बच्चा वो ऐसा है,
नहीं नहीं सर, कुछ हमें एकदम कभी भी पुराना आइटम नहीं रखा, फ्रेश आइटम।
पुराना आइटम रहे तो वो मिक्स नहीं करना, ठीक है।
नहीं, फ्रेश आइटम।
तो फेंक दे दीजिए, क्या बचता है उसको फेंक दे दीजिए।
नहीं नहीं, फेंक देता नहीं, रखता भी नहीं, यूज भी नहीं करता।
हाँ, दूसरे दिन उसको यूज नहीं करने का।
ओनली दूध का आइटम है, दूसरा कुछ भी नहीं।
ट्रेड लाइसेंस का क्या है वो म्यूनसिपालिटी का ले
वो उन्हें जाकर आया था मैं, हमने बोले मैसेज आता, मेरा नंबर दे,
आप बोल रहे हैं ना, वो हेल्थ इंस्पेक्टर है, हैं?
मैडम
आ जाता हो।
वो ले लो। ಸರ್, ಸಾರ್ವಜನಿಕರಿಂದ ನಮಗೆ ಒಂದು ಕಂಪ್ಲೇಂಟ್ ಬಂತು. ಈ ಗಾಡಿನಲ್ಲಿ ಏನು ಹೆಸರು ಬ್ರೂನಾಥ್ ಅಂತ ಐಸ್ ಕ್ರೀಮು ಇವ್ರು ಬಂದ್ಬಿಟ್ಟು ಇಲ್ಲೇ ಮನೆಯಲ್ಲಿ ತಯಾರು ಮಾಡಿ ಬೀದಿ ಬೀದಿನಲ್ಲಿ ವ್ಯಾಪಾರ ಮಾಡೋದು. ನಮ್ಗೇನು ಕಂಪ್ಲೇಂಟ್ ಬಂದಂದ್ರೆ ಇವತ್ತು ಮಾಡೋದು ಅದನ್ನೇ ರೀಮಿಕ್ಸ್ ಮಾಡಿ ಹಾಕ್ತಾ ಇದ್ದಾರೆ. ಹಂಗಂದ್ರೆ ನನಗೆ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಬರ್ತಾ ಇದೆ ಒಂದು ವಾರದಿಂದ. ಅದಕ್ಕೆ ನಾವು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್, ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಎಲ್ಲ ಇವತ್ತು ನಾವು ವಿಸಿಟ್ ಮಾಡಿದ್ವಿ. ಬಂದರೆ ಅಂಥದ್ದು ಏನು ಕಂಡು ಬಂದಿಲ್ಲ, ಒಳಗಡೆ ಎಲ್ಲ ಪರ್ಫೆಕ್ಟ್ ಆಗಿದೆ, ನೀವು ನೋಡಿದ್ರ. ಆದರೆ ಬಟ್ ಇದೇನಿದೆ ಲೈಸೆನ್ಸ್ ಗೀಸೆನ್ಸ್ ಏನಿಲ್ಲ. ಇವರು ಓನರ್ ಏನು ಹೇಳ್ತಾ ಇದ್ದಾರೆ, ನಾನು ಲೈಸೆನ್ಸ್ ಅಪ್ಲೈ ಹಂಗಂತ ಹೇಳಿದ್ದೀನಿ. ಬಟ್ ನಾವು ಇವತ್ತು ಬರೋ ಟೈಮ್ನಲ್ಲಿ ನೀವೇ ಕಣ್ಣಾರ ಕಂಡಿದ್ದೀರಾ, ಅಂಥದ್ದು ಯಾವುದು ಇಲ್ಲ. ಇದು ಬಂದ್ಬಿಟ್ಟು ಇದು ಇನ್ನೊಬ್ರು ಯಾರಾದರೂ ಮಾಡಿದ್ರೆ ಕೂಡ ಇದು ಮುನ್ನೆಚ್ಚರಿಕೆ ತಗೋಬೇಕು. ನಾವು ಹೆಲ್ತು, ನಗರದ ಪ್ರಜೆಗಳು ಏನಿದ್ದಾರೆ ಅವ್ರ ಹೆಲ್ತ್ ಮುಖ್ಯ. ಅದಕ್ಕೋಸ್ಕರ ನಮ್ಮ ಕರ್ತವ್ಯನ ನಾವು ಮಾಡಲೇಬೇಕು. ದೂರ ಯಾರೋ ಬಂತು ನಮ್ಗೆ ಏನೋ ನಾಮಕಾವಸ್ಥೆ ಬರ್ತೀವಿ ಅನ್ನಂತ ಇಲ್ಲ. ನೀವು ಮುಂದೆನೇ ಎಲ್ಲವನ್ನೂ ಚೆಕ್ ಮಾಡಿದ್ದೀವಿ, ಅಂಥದ್ದು ಏನು ಕಂಡು ಬಂದಿಲ್ಲ. ಅಂಥದ್ದು ಏನಾದರೂ ಕಂಡು ಬಂದರೆ ನಾವು ಇದನ್ನ ಬಂದ್ ಮಾಡ್ತೀವಿ. ಅವ್ರಿಗೆ ಏನಿದೆ ಪ್ರಾಪರ್ ಲೈಸೆನ್ಸ್ ಇದೆ, ಟ್ರೇಡ್ ಲೈಸೆನ್ಸ್ ಇವತ್ತು ಕೊಡ್ತೀವಿ
ಸರ್, ಇದೇ ರೀತಿ ಬೇರೆ ಅಂಗಡಿಗಳು ಕೂಡ, ಈಗ ಮಸಾಲೆ ಪುರಿ ಅಂಗಡಿಗಳು, ಅಲ್ಲೂ ಕೂಡ ಕಲರ್ ಎಲ್ಲ ಮಿಕ್ಸ್ ಮಾಡುವಂತಹ ಒಂದು ಇದಿದೆ. ಆ, ಕೆಲವೆಲ್ಲ ನಿಷೇಧಿತ ಒಂದು ವಸ್ತುಗಳು ಕೂಡ ಅಲ್ಲೂ ಕೂಡ ಇದು ಮಾಡ್ತಾರೆ.
ಸರ್. ಇಲ್ಲ, ಇವಾಗ ನೋಡಿ, ಇದು ಫಸ್ಟ್ ಸ್ಟಾರ್ಟಿಂಗ್. ಇವಾಗ ಇವತ್ತಿಂದ ನಾವು ಎಲ್ಲ ಹೋಟೆಲ್ಗಳು ಚೆಕ್ ಮಾಡ್ತೀವಿ, ಎಲ್ಲ ಬೇಕರಿಗಳು ಚೆಕ್ ಮಾಡ್ತೀವಿ, ಎಲ್ಲ ಪಾನಿಪುರಿಗಳು ಚೆಕ್ ಮಾಡ್ತೀವಿ. ಯಾವುದು ಮುಲಾಜ ಇಲ್ಲ. ಅವ್ರವ್ರ ಹೊಟ್ಟೆ ಪಾಡಿಗೆ ಮಾಡ್ತಾರೆ. ಅದು ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋದ್ರೆ ಯಾರಿಗೇನು ಸರ್ವರ್ಗೆ ತೊಂದರೆ ಕೊಡಬಾರ್ದು. ಅವ್ರ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ನಾವು ಮಾಡಲ್ಲ. ಬೀದಿ ವ್ಯಾಪಾರಿಗಳು ಅವ್ರ ಬೀದಿನಲ್ಲಿ ಇದು ವ್ಯಾಪಾರ ಮಾಡಿದ್ರೇನೆ ಅವ್ರ ಕುಟುಂಬ ನಡೆಯೋದು. ಅದರಲ್ಲಿ ನಾವು ಏನಿಲ್ಲ, ಟ್ರೇಡ್ ಲೈಸೆನ್ಸ್ ತಗೊಂಡು ಮಾಡಬೇಕು, ಸ್ಟ್ರೀಟ್ ವೆಂಡರ್ ಲೈಸೆನ್ಸ್ ತಗೊಂಡು ಮಾಡಬೇಕು. ಪ್ರತಿಯೊಂದು ಅಂಗಡಿಗೆ ಹೋಗಿ ಚೆಕ್ ಮಾಡ್ತೀವಿ, ಟ್ರೇಡ್ ಲೈಸೆನ್ಸ್ ಇದೆಯಾ ಅಂತ ನಾವು ಚೆಕ್ ಮಾಡ್ತೀವಿ. ಇಲ್ಲ ಹೇಳಿದ್ರೆ ಆಕ್ಷನ್ ತಗೊಳ್ತೀವಿ. ಇಲ್ಲ ಅವ್ರು ಮಾಡ್ಕೊಡ್ಬೇಕಾದ್ರೆ ಇಮಿಡಿಯೇಟಾಗಿ ಮಾಡ್ಕೊಡೋಕೆ ನಾವು ಸಿದ್ಧವಾಗಿದ್ದೀವಿ. ಅದೇ ರೀತಿ ಬೀದಿ ವ್ಯಾಪಾರಿಗಳು ಕೂಡ ಅವ್ರಿಗೆ ಏನೇನು ಸೌಕರ್ಯ ಇದೆ ಮುನ್ಸಿಪಾಲ್ಟಿಂದ ಅವ್ರಿಗೆ ಲೋನ್ ರೆಕಮೆಂಡ್ಸ್ ಎಲ್ಲ ಮಾಡ್ಕೊಟ್ಟಿದ್ದೀವಿ, ಎಲ್ಲ ಸೌಕರ್ಯ ಮಾಡ್ಕೊಟ್ಟಿದ್ದೀವಿ. ಅವರು ನಮ್ಮ ಮಕ್ಕಳು ಕೆ ಜಿ ಎಫ್ನಲ್ಲಿ ಅವ್ರು ತಿನ್ನೋ, ನಮ್ಮ ಮಕ್ಕಳು ತಿನ್ನೋದು ಅವ್ರು ತಿನ್ನೋದು ಅಂತ ಆ ಪದಾರ್ಥ ವಿಷಯಗಳಲ್ಲಿ ನಾವು ಮುಲಾಜ ಬಿಡಲ್ಲ. ಅದೇ ರೀತಿ ಪ್ಲಾಸ್ಟಿಕ್ ಬಳಸೋದು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ನಮ್ಗೆ ತಲೆನೋವಾಗಿದೆ ಮುನ್ಸಿಪಾಲ್ಟಿಗೆ. ಎಲ್ಲಿ ನೋಡಿದ್ರೆ ಗಾಳಿಗೆ ಹಾರಾಡುತ್ತೆ. ಈ ಡ್ರೈನ್ಗಳೆಲ್ಲ ನೋಡಿ, ಇಲ್ಲಿ ನೋಡಿ, ಈ ಪ್ಲಾಸ್ಟಿಕ್ ಎಲ್ಲ ಡ್ರೈನ್ಗಳೆಲ್ಲ ಮಾಡ್ಕೊಂಡು ನಾವು ಕ್ಲೀನ್ ಮಾಡೋಕ್ಕೆ ಒದ್ದಾಡ್ತಾ ಇದ್ದೀವಿ. ನಾವು ಇರೋ ಜನಗಳು ಇಟ್ಕೊಂಡು ನಾವು ಅಡ್ಜಸ್ಟ್ ಮಾಡಿ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ವ್ಯಾಪಾರಿಗಳು ಸ್ವಲ್ಪ ದಯವಿಟ್ಟು ನಿಮ್ಮ ಕೈ ಮುಗಿತೀವಿ, ಆದಷ್ಟು ಪ್ಲಾಸ್ಟಿಕ್ನ ಬಂದ್ಬಿಟ್ಟು ಬ್ಯಾನ್ ಮಾಡಿದ್ದಾರೆ, ಅದೆಲ್ಲ ನಿಲ್ಲಿಸ್ಬೇಕು. ಇಲ್ಲಾಂದ್ರೆ ನಾವು ನಾಳೆಯಿಂದ ಶುರು ಮಾಡ್ತೀವಿ. ಇವಾಗನೇ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆ ಪ್ಲಾಸ್ಟಿಕ್ ಎಲ್ಲೆಲ್ಲಿ ಇದೆಯೋ ಒಂದೂ ಬಿಡಲ್ಲ ನಾವು. ನಾವು ನಗರ ಸುತ್ತಾಗಿರ್ಬೇಕು. ಇನ್ನೊಂದು ಅದು ಬ್ಯಾನ್ ಮಾಡಿದ್ದಾರೆ. ಆ ಸರ್ಕಾರ ಏನ್ ಮಾಡಿದ್ರೆ ಸರ್ಕಾರ ಮಾಡಿರೋದು ಗೌರವ ಕೊಡ್ಬೇಕಲ್ವಾ, ದಯವಿಟ್ಟು ಕೊಡ್ಬೇಕಂತ ನಾನು ವಿನಂತಿ.
तो आइस है वो खवा शक्कर है, इतना ही है, ऐसा कुछ भी मिक्स नहीं है।
अब लाइसेंस के बारे में कहता तो ना उनके पास।
हाँ, लाइसेंस भी रेडी करा लेते हैं।
मैं कर को दे रहा हूँ, कर को लाइसेंस कर लो, अच्छा काम करो, अच्छा व्यापार करो, हम डिस्टर्ब नहीं करता।
ठीक है, अभी ठीक है, अभी दो, दो पाँच दिन में लाइसेंस।
बट तुम्हारा बच्चा क्या है, वो बच्चा वो ये गाँव में है, वो समझ लो, माइंड में रखिए।
हाँ, नहीं सर, वो।